ಎಲ್ಲರಿಗೂ ನಮಸ್ಕಾರ, ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಡ್ರೈ ಗೋಬಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕರಿಬೇವು, ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಸ್ಪೂನ್ ಅರಿಶಿನ ಪುಡಿ, ಖಾರದ ಪುಡಿ ಒಂದೂವರೆ ಸ್ಪೂನು, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಬಟ್ಲು ಕಾರ್ನ್ಫ್ಲವರ್ ಹಿಟ್ಟು, ಒಂದು ಬಟ್ಲು ಮೈದಾ ಹಿಟ್ಟು, ಒಂದು ಮೀಡಿಯಂ ಗಾತ್ರದ್ದು ಫ್ಲವರ್ ತಗೊಂಡಿದ್ದೀನಿ. ಒಂದು ಪಾತ್ರೆ ತಗೊಂಡಿದ್ದೀನಿ, ಅದಕ್ಕೆ ಎರಡು ಕಪ್ ನೀರು ಹಾಕೊಂಡಿದ್ದೀನಿ, ಎರಡು ಗ್ಲಾಸ್ನಷ್ಟು. ಅದು ನೀರು ಸ್ವಲ್ಪ ಕಾದಿದೆ. ಇವಾಗ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ ಇದಕ್ಕೆ ನಾನು. ಹಾಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಇದು ಒಂಚೂರು ಕುದಿ ಬರಲಿ. ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಫ್ಲವರ್ ಹಾಕೊಳ್ತಾ ಇದ್ದೀನಿ ನಾನು. ಈ ಫ್ಲವರ್ ಈ ತರ ಬಿಸಿ ನೀರಲ್ಲಿ ಹಾಕೊಂಡು ಎರಡು ನಿಮಿಷ ಕುದಿಸ್ಕೊಳ್ಳೋದ್ರಿಂದ ಅದರಲ್ಲಿರೋ ಸಣ್ಣ ಸಣ್ಣ ಹುಳನೂ ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ಫ್ಲವರ್ ಫುಲ್ ಕ್ಲೀನ್ ಆಗುತ್ತೆ. ಅದಕ್ಕೆ ಇದನ್ನ ಎರಡು ನಿಮಿಷ ಈ ತರ ನೀರಲ್ಲಿ ಬೇಯಿಸ್ಕೋಬೇಕು. ಫ್ಲವರ್ ಹಾಕಿದ್ಮೇಲೆ ಈ ತರ ಚೆನ್ನಾಗಿ ಮೇಲೆ ಕೆಳಗೆ ಮಾಡಿ ಒಂದ್ ಸ್ವಲ್ಪ ಕಲ್ಸ್ಕೊಳ್ಳಿ ನೀರಲ್ಲಿ. ಒಂದರಿಂದ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಿದು. ಚೆನ್ನಾಗಿ ಕುದೀತಾ ಇದೆ. ಈ ತರ ಕುದ್ರೆ ಸಾಕು. ಇವಾಗ ಇದನ್ನ ನಾನು ತಕ್ಕೊಳ್ತಾ ಇದ್ದೀನಿ. ಇದನ್ನ ನೀರಾದ್ರೂ ಬಸ್ಕೋಬಹುದು ಅಥವಾ ಈ ತರ ನಾನು ತಕ್ಕೊಳ್ತಾ ಇದ್ದೀನಿ ಜಾಲಿ ಸೌಟಿಂದ ಹಿಡಿದು. ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ಲವರು. ಫ್ಲವರ್ ಎಲ್ಲ ನೀರಲ್ಲಿ ಬೇಯಿಸಿ ತೆಗೆದ್ಮೇಲೆ ಇದನ್ನೊಂದು ನಿಮಿಷ ತಣ್ಣಗೆ ಮಾಡಕ್ ಬಿಟ್ಟಿದ್ದೆ ನಾನು ಫ್ಯಾನ್ ಹಾಕಿ. ಇವಾಗ ತಣ್ಣಗಾಗಿದೆ. ಇದನ್ನ ಒಂದು ಬಟ್ಲಲ್ಲಿ ಹಾಕೊಳ್ತಾ ಇದ್ದೀನಿ. ಬಟ್ಲಲ್ಲಿ ಹಾಕಿಟ್ಕೊಂಡಿರೋ ಫ್ಲವರ್ಗೆ ಇವಾಗ ಕಾರ್ನ್ಫ್ಲವರ್ ಹಾಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಕೊಳ್ತಾ ಇದ್ದೀನಿ, ನೋಡ್ಬಿಟ್ಟು ಹಾಕೊಳ್ಳಿ. ಹಾಗೆ ಒಂದು ನಾಲ್ಕು ಸ್ಪೂನ್ ಮೈದಾ ಹಾಕೊಳ್ತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ನಾನು ಸ್ವಲ್ಪ ಜಾಸ್ತಿನೇ ಹಾಕೊಳ್ತಾ ಇದ್ದೀನಿ. ಖಾರ ಬೇಕನ್ನೋರು ಜಾಸ್ತಿ ಹಾಕೋಬೋದು, ಇಲ್ಲ ಕಡಿಮೆ ಹಾಕೋಬೋದು. ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದಿಷ್ಟನ್ನು ಹಾಕೊಂಡು ಇದನ್ನ ಕಲಸ ತೋರಿಸ್ತೀನಿ ಇವಾಗ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಂತಿದ್ದೀನಿ. ಒಂದೇ ಸತಿ ಜಾಸ್ತಿ ನೀರು ಹಾಕೋಬಾರ್ದು ಇದಕ್ಕೆ, ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲ್ಸ್ಕೋಬೇಕು. ಎಲ್ಲದನ್ನು ಕೆಳಗೆ ಮೇಲೆ ಮಾಡಿ ಚೆನ್ನಾಗಿ ಕಲ್ಸ್ಕೋಬೇಕಿದು. ಎಲ್ಲ ಹೊಂದ್ಕೋಬೇಕು, ಅದಕ್ಕೆ ಹಿಟ್ಟು ಮಸಾಲ ಎಲ್ಲ ಹೊಂದ್ಕೋಬೇಕು.
ನೋಡಿ, ಇಷ್ಟು ಕಲಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇದಕ್ಕೆ ನೀವು ಕಲಸೋವಾಗೆ ಬೇಕಾದರೆ ಅಡುಗೆದು ಕಲರ್ ಸಿಗುತ್ತಲ್ವ, ಆರೆಂಜು ರೆಡ್ಡು ಕೇಸರಿ ಬಾತ್ಗೆಲ್ಲ ಹಾಕ್ಕೊಳ್ಳೋದು, ಅದನ್ನು ಹಾಕ್ಕೋಬೋದು. ನಾನು ಅದನ್ನು ಬಳಸಿಲ್ಲ. ಇದನ್ನು ಇಷ್ಟಾದಮೇಲೆ ಎರಡು ನಿಮಿಷ ಎಣ್ಣೆ ಕಾಯೋವರೆಗೂ ಇದನ್ನು ಹೀಗೆ ಬಿಡ್ತೀನಿ ನೆನೆಯೋಕ್ಕೆ. ಎಣ್ಣೆ ಕಾದಿದೆ. ಇವಾಗ ಈ ಥರ ಮೇಲಿಂದ ಒಂದೊಂದಾಗಿ ಹಾಕ್ತಾ ಇದ್ದೀನಿ. ಹುಷಾರಾಗಿ ಹಾಕಿ, ಎಣ್ಣೆ ಕೈ ಸಿಡಿಯೋ ಚಾನ್ಸಸ್ಸು ಇರುತ್ತೆ. ಇದು ಚೆನ್ನಾಗಿ ಬೇಯಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಎಣ್ಣೆ ಹಿಡಿಯಲ್ಲ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಒಳಗಡೆ ಬೇಯಲ್ಲ ಮತ್ತು ಜಾಸ್ತಿ ಎಣ್ಣೆ ಹಿಡಿಯುತ್ತೆ. ಹಾಗಾಗಿ ಮೀಡಿಯಂ ಇಟ್ಕೊಂಡು ಮಾಡ್ಕೋಬೇಕು. ಸ್ವಲ್ಪ ಇದನ್ನ ಮೇಲೆ ಕೆಳಗೆ ಈ ಥರ ತಿರುಗಿಸ್ತಾ ಇದ್ದೀನಿ. ಎರಡು ಸೈಡ್ ಚೆನ್ನಾಗಿ ಫ್ರೈ ಆಗುತ್ತೆ. ಅವಾಗ ಈ ಥರ ಬುರುಗ್ ಬರ್ತಾ ಇದೆ ಅಲ್ಲ, ಇದು ಬರ ಬರೋದು ನಿಲ್ಲೋವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವಾಗ ಇದು ಚೆನ್ನಾಗಿ ಬೇಯುತ್ತಲ್ಲ ಅವಾಗ ಬುರುಗ್ ಬರೋದು ಕಡಿಮೆ ಆಗುತ್ತೆ. ಅವಾಗ ನಾನು ಇದನ್ನ ತೆಗಿತೀನಿ. ತೆಗಿತಾ ಇದ್ದೀನಿ ಇವಾಗ. ಇಷ್ಟಾದರೆ ಸಾಕು. ಇದನ್ನ ತೆಗೆದು ಒಂದು ಸಪ್ರೇಟ್ ಪಾತ್ರೆಯಲ್ಲಿ ಹಾಕೊಳ್ತಾ ಇದ್ದೀನಿ, ಪ್ಲೇಟಲ್ಲಿ. ಇನ್ನೊಂದು ಸರ್ತಿ ಹಾಕ್ತಾ ಇದ್ದೀನಿ ಇವಾಗ ಇದನ್ನ. ಸೈಡ್ ಸೈಡಿಗೆ ಒಂದೊಂದಾಗಿ ಬಿಡಬೇಕು ಇದನ್ನ ಈ ಥರ. ಇದನ್ನು ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಡ್ತೀನಿ. ಇದನ್ನು ಆಗಿದೆ, ತೆಗಿತಾ ಇದ್ದೀನಿ ನಾನು. ಇಷ್ಟಾದರೆ ಸಾಕು. ನಾವಿದಕ್ಕೆ ಕಲರ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಲರ್ ಬರುತ್ತೆ, ರೆಡ್ ಕಲರ್ ಆಗಿ. ನಾನು ಕಲರ್ ಬಳಸಿಲ್ಲ, ಹಾಗಾಗಿ ಇದು ಸ್ವಲ್ಪ ಆರೆಂಜ್ ಕಲರಲ್ಲೇ ಇದೆ. ಈ ಥರ ಹಾಕಿದಾಗ ಇದು ಸೌಂಡ್ ಬರಬೇಕು, ಅವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿದ್ದಾವೆ ಅಂತ ಆಗುತ್ತೆ. ಡ್ರೈ ಗೋಬಿ ರೆಡಿಯಾಗಿದೆ. ನಾನು ಅದು ಎಣ್ಣೆ ಕಾದಿತ್ತಲ್ವ, ಅವಾಗೆ ಸ್ವಲ್ಪ ಕರಿಬೇವನ್ನು ಈ ಥರ ಫ್ರೈ ಮಾಡಿ ಇಲ್ಲಿ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ತಿನ್ನಕ್ಕೆ ಟೇಸ್ಟು. ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿದೆ. ಈ ಥರ ನೀವು ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.